ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
2016 ಸರ್.
16 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ನಿಮಗೆ ಒಂದೇ ಒಂದು, ಸೆಕೆಂಡ್ ಸೆಕೆಂಡ್ ಎರಡು.
ಓಕೆ, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಹೌದು.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ರನ್ನಿಂಗ್ ಹೆಚ್ಚಾಗಿಲ್ಲ ಸರ್, ಖಾಲಿ 90,000.
ಓಕೆ, ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಇದು?
ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡದು ಸ್ಟೆಪ್ನಿ ಇದು ಟೈರು?
ಎಲ್ಲ 90% ಹೊಸತೆ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಹಾಂ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರ ತಾವು?
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ಇಂಜನ್ ಮಾತ್ರ ಶಿವಲ್ ಇಂಜನ್ ಇರೋದಾ?
ಹೌದು.
ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ, ಏನೇನೂ ಇಲ್ಲ.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸು ಏನೇನು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಎರಡು ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕವರು ಮತ್ತು ಕೆಳಗಡೆ ಮ್ಯಾಟು, ಲೈಟಲ್ಲಿ ಏನಾದರೂ ಅಡ್ಜಸ್ಟ್ಮೆಂಟ್ ಲೈಟು?
ಇದೇನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಹೇಗೆ ಕಂಪನಿಯಿಂದ ಬಂದಿದೆ ಹಾಗಿದೆ.
ಓಕೆ, ಅಲ್ಲ ಸಿಸ್ಟಮ್ ಮತ್ತು ಹಾಕ್ಸಿದ್ರಾ ಅಂತ.
ಹಾಂ, ಸಿಸ್ಟಮ್ ಹಾಕ್ಸಿದ್ದೇನೆ, ಸ್ಪಾಯ್ಲರ್ ಹಾಕ್ಸಿದ್ದೇನೆ.
Okay sir, 5 seater vehicle, 7+1 8 seater ಇದು?
7+1 8 seater vehicle.
LPG, CNG ಈ ಥರ ಏನಾದರೂ ಇದೆಯಾ? ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಏನೂ ಇಲ್ಲ, ಒರಿಜಿನಲ್ ಪೆಟ್ರೋಲ್ ಗಾಡಿ ಅದು.
ಏನು ಬರುವಂಥದ್ದು ರೀ ತಮ್ಮ ಕೈಯಲ್ಲಿ ಮೈಲೇಜು?
15 16.
Okay sir, carrier, bumper, fitness?
ಅದೇ ಒಂದು ನಮ್ಮದೊಂದು ಸ್ಪಾಯ್ಲರ್ ಒಂದಿದೆ. ಬಂಪರ್ ಹಿಂದಿಂದ ಒಂದಿದೆ. ಮತ್ತು ಗಾಡಿ ಸೂಪರ್ ಇದೆ. 16 ಅಂತ ಹೇಳಿದರೆ 31ರವರೆಗೆ FC.
Okay, FC 31ರ ತನಕ ರನ್ನಿಂಗಲ್ಲಿ ಇರುವಂಥದ್ದು.
ಹೌದು, ಮತ್ತು ಇನ್ಸೂರೆನ್ಸ್ ಚಾಲ್ತಿಯಲ್ಲಿದೆ, ಒಂದು ಏಳೆಂಟು ತಿಂಗಳು ಇರ್ಬೋದು.
8 ತಿಂಗಳ ತನಕ ಇನ್ಸೂರೆನ್ಸ್ ರನ್ನಿಂಗಲ್ಲಿ ಸಿಗುವಂಥದ್ದು ರೀ ಗಾಡಿ ತೊಗೊಂಡವ್ರಿಗೆ.
ಹಾಂ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾನು 2,80,000 ರೇಟ್ ಕೋಟ್ ಮಾಡ್ತಾ ಇದ್ದೇನೆ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ಬಲ್ ಏನು ಮಾಡ್ತೀರಾ?
2,70,000ಕ್ಕೆ ನಾವು ಕೊಡ್ತಾ ಇದ್ದೇವೆ.
ಓಕೆ ಸರ್, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದಾ?
ಹತ್ರ ಬಂದರೆ ನೋಡುವ, ಹೆಚ್ಚು ಕಮ್ಮಿ ಮಾಡುವ.
ಓಕೆ ಸರ್, ಗಾಡಿ ಅಂತೂ ಪೆಂಟಾಸ್ಟಿಕ್ ಆಗಿದೆ ತಾನೆ ಸರ್? ಯಾಕಂದ್ರೆ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು ಅಷ್ಟೇ.
ಇಲ್ಲ ಇಲ್ಲ, ಅಷ್ಟು ಚೆನ್ನಾಗಿದೆ ಗಾಡಿ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಇದು BC road, Mangaluru ಹತ್ರ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಹಾಂ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು ಆಯ್ತು ಆಯ್ತು.
Thank you sir.